ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮೋ ನಮಃ. ಆಗಸ್ಟ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ರಾಶಿ ಭವಿಷ್ಯ ಹೇಗಿದೆ ನೋಡೋಣ. ಯಾವ ಯಾವ ಗ್ರಹಗಳ ಬಲ ಬರುತ್ತೆ, ಏನೇನಾಗತ್ತೆ, ಅನುಕೂಲಗಳೆಷ್ಟು, ಅನಾನುಕೂಲಗಳೆಷ್ಟು, ಕಷ್ಟಕಾರ್ಪಣ್ಯಗಳೆಷ್ಟು, ಇವೆಲ್ಲವನ್ನು ಕೂಡ ನಾವು ನೋಡೋಣ. ಇನ್ನು ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಏನು ಗುರುಗಳೇ, ಇನ್ನೂ ಕಷ್ಟ ತಪ್ಪಲಿಲ್ಲ ನಮಗೆ, ಇನ್ನೂ ಎಷ್ಟು ಸಾಲ, ಸಾಲದಿಂದ ಯಾವತ್ತು ನಾವು ಮುಕ್ತರಾಗ್ತೀವಿ ಅಂದ್ಕೊಂಡಿರ್ತಕ್ಕಂಥದ್ದು ಯಾವಾಗ ನಮಗೆ ಮನೋವಾಂಛಲ್ಯ ಫಲಸಿದ್ಧಿಯಾಗತ್ತೆ? ಯಾವತ್ತು, ಇವತ್ತು ನಾಳೆ, ಇವತ್ತು ನಾಳೆ, ಇವತ್ತು ನಾಳೆ, ಇನ್ನು ಯಾವತ್ತು ನಮಗೆ ಕೆಲಸಗಳೆಲ್ಲ ಕೈಗೂಡುತ್ತೆ, ಸುಖ ಜೀವನ ಯಾವಾಗ? ಆದರೆ ಜೀವನದಲ್ಲಿ ನೀವು ಹೇಳದಾಗೆ ಜುಲೈ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ಜೀವನದಲ್ಲಿ ಪರಿವರ್ತನೆ ಆಗತ್ತೆ ಅಂದರೆ ಈಗಾಗಲೇ ಪರಿವರ್ತನೆ ಆಗಿದ್ದೀವಿ ನಾವು. ಆದರೆ ನಮ್ಮ ಜೀವನ ಮುಂದಕ್ಕೆ ಹೇಗೆ? ಆವಾಗ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡ್ತಾ ಇದ್ವು, ಈಗ ಸಣ್ಣ ಸಣ್ಣ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆದರೆ ಜೀವನಕ್ಕೇನು ತೊಂದರೆ ಇಲ್ಲ. ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಹೇಗಾಗತ್ತೆ? ಖಂಡಿತವಾಗಿ ಆಗತ್ತೆ. ಏಳರಾಟ ಶನಿ ಅಂತಕ್ಕಂಥದ್ದು ನಿಮಗೆ ನಡೀತಾ ಇದೆ. ಎರಡನೇ ಮನೆಯಲ್ಲಿ ಶನಿ ಅಂತಕ್ಕಂಥವನು ನಿಮಗೆ ಸಂಚಾರವನ್ನ ಮಾಡ್ತಾ ಇದ್ದಾನೆ. ಇದನ್ನೇ ಸಾಡೆ ಸಾತ್ ಶನಿ ಅಂತ ಕರಿತೇವೆ. ಏಳುವರೆ ವರ್ಷದಲ್ಲಿ ಎರಡೂವರೆ ವರ್ಷ ಕಳೆದಿದ್ದೀರ. ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಶನಿ ಎಷ್ಟು ಕೆಟ್ಟವನೋ ಅಷ್ಟು ಒಳ್ಳೆಯವನು. ನಿಮಗೆಷ್ಟು ಕಷ್ಟವನ್ನು ಕೊಡ್ತಾನೋ ಅದಕ್ಕೆ ಮೂರು ಪಟ್ಟು ಸಕಲ ಸುಖಗಳನ್ನ, ಸಂಪತ್ತುಗಳನ್ನ, ಸಂತೋಷವನ್ನ, ಆಯಸ್ಸನ್ನ ಕೊಡ್ತಾನಂತೆ. ಅದಕ್ಕೋಸ್ಕರನೇ ಜ್ಯೋತಿಷ್ಯ ಭಾಷೆಯಲ್ಲಿ ಕರ್ಮಕಾರಕ ಅಂತ ಕರಿತೇವೆ ಶನಿಯನ್ನ. ಕರ್ಮ ಅಂದ್ರೆ ಏನು? ಕೆಲಸ. ಉದ್ಯೋಗಕ್ಕೆ ಶನಿಯ ಬಲ ಇದ್ದರೆ ಸಹಿತ ಉದ್ಯೋಗ ಗಟ್ಟಿಯಾಗಿರ್ತಕ್ಕಂಥದ್ದು. ನ್ಯಾಯಕಾರಕ, ತೀರ್ಮಾನವನ್ನ ತಗೊಳ್ತಕ್ಕಂಥವನವನೇ. ಧೃತಿಗೆಡ್ತಕ್ಕಂಥದ್ದು ಬೇಡ ಕುಂಭರಾಶಿಯವರು. ಮುಂದೆ ಒಂದು ದಿನ ಅನುಕೂಲಗಳು ಪ್ರಾಪ್ತಿಯಾಗತ್ತೆ. ಈಗ ಕಷ್ಟಕಾರ್ಪಣ್ಯಗಳು ಅಂತಕ್ಕಂಥದ್ದು ಬರುತ್ತೆ, ಅದನ್ನು ಅನುಭವಿಸಲೇಬೇಕು. ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಪ್ರತಿ ಶನಿವಾರ ಬೆಲ್ಲ, ಕರಿಹೆಳ್ಳಿನಲ್ಲಿ ಮಾಡಿರ್ತಕ್ಕಂಥ ಬೆಲ್ಲದಿಂದ ಮಾಡಿರ್ತಕ್ಕಂಥ ಚಿಗಣಿ ಹುಂಡೆಯನ್ನ, ಹದಿನಾರು ಚಿಗಣಿ ಹುಂಡೆಯನ್ನ ಮಾಡಿ ಆಂಜನೇಯನಿಗೆ ನೈವೇದ್ಯವನ್ನ ಮಾಡಿ ಹದಿನಾರು ಕುಟುಂಬಗಳಿಗೆ ಒಂದೊಂದು ಹುಂಡೆಯನ್ನ ಪ್ರತಿ ಶನಿವಾರ ಕೊಡ್ತಾ ಬನ್ನಿ. ಇದರಿಂದ ಬರ್ತಕ್ಕಂಥ ದೋಷ ಪ್ರಮಾಣಗಳು ಕಮ್ಮಿ ಆಗತ್ತೆ, ಅನುಕೂಲಗಳು ಪ್ರಾಪ್ತಿಯಾಗತ್ತೆ.